ಅಧಿಕಾರಿಗಳ ಮೇಲೆ ಸಿಬ್ಬಂದಿಗಳ ಮೇಲೆ ಅವಾಚ್ಯ ಶಬ್ದ ನಿಂದಿಸಿದ ಪಾಲಿಕೆ ಸದಸ್ಯರಿಗೆ ಹೇಳಿ ಧಿಕ್ಕಾರ.
ಬೇಕಾಬಿಟ್ಟಿ ಬೇರೆ ಈ ತರ ವರ್ತಿಸಿದ್ರೆ ನಡೆಯೋದಿಲ್ಲ. ಗುಂಡಾಗರ್ದಿ ಕಾನೂನ್ ಕಾ ಹಾತ್ ಬಹುತ್ ಲಂಬಾ ಹೈ ಅಂತ.
ಡಿಸ್ಮೆಂಟ್ಲಿಂಗ್ ಮಾಡಿದ ಮೇಲೆ ಅವರು ಕಾರ್ಪೊರೇಟ್ ಅವರು ಬಂದು ಅಲ್ಲಿ ಭಾಳ ಗಲೀಜ್ ಶಬ್ದದಾಗ ಬೈದಿದೆ ನಮಗೆ ಮತ್ತು ನಮ್ಮ ಇಂಜಿನಿಯರ್ ಅವರಿಗೆ.
ಕೊಲ್ಲನ್ನು ಹಿಡಿದು ಅವಾಚ್ಯ ಶಬ್ದಗಳನ್ನು ನಿಂದಿರಿಸಿ ನಿಮ್ಮನ್ನು ಬದಲೇ ಮಾಡುತ್ತೇನೆ ಅಂತ ಹೀಯಾಳಿಸಿ.
ಸದಸ್ಯತ್ವ ರದ್ದು ಆಗಬೇಕು ಅಂತ ಅದು ನಾವು ಕಾನೂನು ಪ್ರಕಾರ ಮುಂದೆ ಏನೇನು ಮಾಡಬೇಕು ಅದು ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ.
ಡಿಸ್ಮ್ಯಾಂಟ್ಲಿಂಗ್ ಮಾಡಿದ ಮೇಲೆ ಅವರು ಕಾರ್ಪೊರೇಟ್ ಅವರು ಬಂದು ಅಲ್ಲಿ ಭಾಳ ಗಲೀಜ್ ಶಬ್ದದಾಗ ಬೈದಿದೆ ನಮಗೆ ಮತ್ತು ನಮ್ಮ ಇಂಜಿನಿಯರ್ ಅವರಿಗೆ. ಆಮೇಲೆ ನಮ್ಮ ಗಾಡಿ ಕೀ ತಗೊಂಡ್ಬಿಟ್ಟಿದೆ. ಆಮೇಲೆ ಅವರು ನಮಗೆ ಪುಷ್ ಮಾಡಿದೆ. ಅದು ಅವರು ಭಾಳ ಗುಂಡಾಗರ್ದಿ ಥರ ಪಬ್ಲಿಕ್ ಜಮಾ ಮಾಡಿ ಆ ಕೆಲಸ ಮಾಡಿ ಆ ಥರ ಮಾಡಿದ್ದಾರೆ ಅವರು. ಆ್ಯಕ್ಚುಲಿ ಡಿಮಾಲಿಷ್ ಸಲುವಾಗಿ ಹೋಗಿತ್ತು. ಒಂದು ಟಾಯ್ಲೆಟ್ ಇಲ್ಲಿಗಲ್ ಕಟ್ಟಿತ್ತು, ಅದು ಡಿಮಾಲಿಷ್ ಮಾಡಿದೆ. ಆಮೇಲೆ ಒಂದು ಕಂಪೌಂಡ್ ವಾಲ್ನ ಹೊರಗೆ ಇತ್ತು, ಅದು ರೋಡ್ ಮೇಲೆ ಇತ್ತು. ಅದು ಡಿಮಾಲಿಷ್ ಮಾಡಿದ ಮೇಲೆ ಇದು ಎಲ್ಲ ಘಟನೆ ಆಯಿತು. ತಕ್ಷಣ ನಮ್ಮ ನಮ್ಗೆ ಹೇಳಿಲ್ಲ, ನಮಗೆ ಮೊದಲೇ ಹೇಳಬೇಕಾಯ್ತು. ಅದು ಫುಲ್ ಬೈದಿದೆ ನಮಗೆ, ನಮ್ಮ ಇಂಜಿನಿಯರ್ಸ್ಗೆ. ಆಮೇಲೆ ಭಾಳ ಗಲೀಜು ಬೈದಿದೆ, ಅದು ನಮಗೆ ಪುಷ್ ಮಾಡಿದೆ, ನಮ್ಮ ಬಟ್ಟೆ ಬಚ್ತೀನಿ ಅಂತ ಹಿಡಿತು ಅವರು. ಏನು ಜಾಸ್ತಿ ಮಾತಾಡಿಲ್ಲ, ಅಲ್ಲಿ ಗಲಾಟೆ ಆಗ್ಬೋದು ಅಂತ ಅವ್ರದ್ದು ಸದಸ್ಯರು ರದ್ದುಪಡಿಸಿ ಮಾಡಬೇಕು.
ಎಲ್ಲರಿಗೆ ನಮಸ್ಕಾರ. ಇವತ್ತು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ವಲಯ 3ರಲ್ಲಿ ವಲಯ 3ಕ್ಕೆ ಸಂಬಂಧಪಟ್ಟಂತಹ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆಗೆ ಇಳಿದಾಗ ಅದು ನಮ್ಮ ಮಾನ್ಯ ಆಯುಕ್ತರು ಮತ್ತು ವಲಯ 3 ಆಯುಕ್ತರ ಆದೇಶದ ಮೇರೆಗೆ ಅವರ ಒಂದು ಟೀಮ್ ಮಾಡಿಕೊಂಡು, ಅಂದ್ರೆ ಕಾರ್ಯಪಾಲಕ ಅಭಿಯಂತರರು ಹಾಗೂ ಆರೋಗ್ಯ ನಿರೀಕ್ಷಕರು ಹಾಗೂ ಪೌರ ಕಾರ್ಮಿಕರ ಒಳಗೊಂಡಂತ ಒಂದು ಟೀಮ್ ವತಿಯಿಂದ ಅಲ್ಲಿ ಇಸ್ಲಾಮಾಬಾದ್ ಕಾಲೋನಿ ಅನ್ನಂತ ಒಂದು ಸ್ಥಳದಲ್ಲಿ ಒತ್ತುವರಿ ಮಾಡಿದಂತ ಟಾಯ್ಲೆಟ್ ಮತ್ತು ಕಂಪೌಂಡ್ ಅನ್ನು ತೆರವುಗೊಳಿಸುವಾಗ ಅಲ್ಲಿನ ಚುನಾಯಿತ ಪ್ರತಿನಿಧಿಯಾದಂತ ರಿಯಾಜ್ ಬುಟ್ಕೋ ಅನ್ನಂತ Corporator ಗಳು ಬಂದು ನಮ್ಮ ಕಾರ್ಯಪಾಲಕ ಅಭಿಯಂತರರಾದಂತ ಆದಿಲ್ ಸರ್ ಅವರ ಕೊಲ್ಲನ್ನು ಹಿಡಿದು ಅವಾಚ್ಯ ಶಬ್ದಗಳನ್ನು ನಿಂದಿರಿಸಿ ನಿಮ್ಮನ್ನು ಬದಲೇ ಮಾಡುತ್ತೇನೆ ಅಂತ ಹೀಯಾಳಿಸಿ ಜೀವ ಬೆದರಿಕೆ ಹಾಕಿ ಅವರನ್ನು ಅಲ್ಲಿಯೇ ಕೂಡಾಕಿ, ಅವರೊಬ್ಬರೇ ಅಲ್ಲ, ಇರ್ತಕ್ಕಂಥ ಎಲ್ಲ ಟೀಮ್ಗಳನ್ನ, ಎಲ್ಲ ಸದಸ್ಯರನ್ನ, ಎಲ್ಲ ಕರ್ತವ್ಯ ನಿರತ ಅಧಿಕಾರಿಗಳನ್ನ ಅಲ್ಲಿಯೇ ಕೂಡಿ ಹಾಕಿ ಅವರ ಮೇಲೆ ಅತ್ಯಂತ ಮಾನಸಿಕವಾಗಿ ದೈಹಿಕವಾಗಿ ಹಲ್ಲೆ ನಡೆಸಿ ಹಿಂಸೆಗೊಳಪಟ್ಟು ಹಿಂಸೆಗೊಳಿಸಿ ಅವರಿಗೆ ಮನಸ್ಸಿಗೆ ಘಾಸಿಗೊಳಿಸಿರ್ತಾರೆ. ಜೊತೆಗೆ ಆ ಕಾರ್ಯಾಚರಣೆಯಲ್ಲಿ ಇರ್ತಕ್ಕಂಥ JCB driver ಕೂಡ ಹಾಗೂ JCB ಕೂಡ ಅವರು ಜಖಂಗೊಳಿಸಿರ್ತಾರೆ. ಇದು ಬಹಳ ಅತ್ಯಂತ ಆಘಾತ ನೀರ್ತಕ್ಕಂಥ ಒಂದು ಸಂದರ್ಭ. ಯಾಕೆಂದ್ರೆ ಒಬ್ಬ ಚುನಾಯಿತ ಪ್ರತಿನಿಧಿಯೇ ಈ ಒಂದು ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಯವರಿಗೆ ಒಂದು ಹೀಯಾಳಿಸಿ ಬೆದರಿಸಿ ಕೊಲೆ ಬೆದರಿಕೆ ಹಾಕ್ತಾರೆ ಅಂದಮೇಲೆ ನಮ್ಮ ನೌಕರ ಹಿತರಕ್ಷಣೆ ಕಾಪಾಡುವವರು ಯಾರು? ನಾವು ಹೋಗಿದ್ದು ನಮ್ಮ ಸ್ವಂತ ಕೆಲಸಕ್ಕಲ್ಲ. ಕಾಲ ಕಾಲ ತಕ್ಕಂತೆ ಇರ್ತಕ್ಕಂಥ ಕಾಯ್ದೆ ಕಾನೂನು ನಿಯಮಾವಳಿಯನ್ನು ಪಾಲನೆ ಮಾಡ್ಲಿಕ್ಕೆ ಮಾತ್ರ ನಾವೆಲ್ಲ ಹೋಗಿರ್ತೀವಿ. ಅಂತ ಸಂದರ್ಭದಲ್ಲಿ ಈ ಒಂದು ಚುನಾಯಿತ ಪ್ರತಿನಿಧಿಗಳು ಇರ್ಬೋದು ಅಥವಾ ವಾರ್ಡಿನಲ್ಲಿ ಇರ್ತಕ್ಕಂಥ ಇನ್ನಿತರ ಜನರು ಇರ್ಬೋದು, ಸಾಮಾನ್ಯ ಜನರು ಇರ್ಬೋದು, ಅವರ ನಮ್ಮ ಮೇಲೆ ಹಲ್ಲೆ ಮಾಡಿದಾಗ ನಾವು ಒಬ್ಬ ನೌಕರರಾಗಿ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಯಾವ ರೀತಿ ನಾವು ನಮ್ಮ ರಕ್ಷಣೆ ಕೈಗೊಳ್ಳಬೇಕು, ಯಾವ ರೀತಿ ನಾವು ಭಯದ ವಾತಾವರಣದಲ್ಲಿ ಕೆಲಸ ಮಾಡಬೇಕು, ಇದೆಲ್ಲ ನಮ್ಮ ಮುಂದಿರ್ತಕ್ಕಂಥ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಇತ್ತೀಚೆಗೆ ಜನರ ಒಂದು ಸಂವೇದನೆ ಆಯಿತು ಅಥವಾ ಅವರ ಒಂದು ಮಾನಸಿಕತೆಯನ್ನು ಬಹಳ ತಾಳ್ಮೆ ಕಳೆದುಕೊಳ್ತಾ ಇದ್ದಾರೆ. ನಾವು ಸರ್ಕಾರದ ಆದೇಶ ಪಾಲನೆ ಮಾಡುವಾಗ ಎಲ್ಲಾ ರೀತಿಯ ಒತ್ತುವರಿಗಳು ಇರ್ಬೋದು, ಪಾದಚಾರಿ ಮತ್ತು ಅತಿಕ್ರಮಣ ಜಾಗ ಇರ್ಬೋದು, ಅಥವಾ ಈ ಒಂದು ಮಳಿಗೆಗಳ ಒತ್ತುವರಿ ಇರ್ಬೋದು, ಅಥವಾ ಪ್ಲಾಸ್ಟಿಕ್ ರೈಡ್ ಮಾಡುವಂತ ಸಂದರ್ಭದಲ್ಲಿ ಇರ್ಬೋದು, ಇನ್ನಿತರೆ ಯಾವುದೇ ಸಂದರ್ಭದಲ್ಲಿ ನಾವೆಲ್ಲ ಈ ಮೇಲಧಿಕಾರಿಗಳ ಸೂಚನೆಗಳನ್ನ ನಿರ್ದೇಶನ ಪಾಲನೆ ಮಾಡುವಾಗ ಅವರು ನಮ್ಮ ಮೇಲೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ನೀಡ್ತಿದ್ದಾರೆ. ದಯವಿಟ್ಟು ಇಂಥ ಒಂದು ದೌರ್ಜನ್ಯವನ್ನು, ಇಂಥ ಒಂದು ದರ್ಪವನ್ನು ನಿಲ್ಲಿಸಬೇಕು. ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ನಾಗರಿಕರಲ್ಲಿ ನಮ್ಮ ಒಂದು ಮನವಿ, ನಾವು ಯಾವುದೇ ಕಾರಣಕ್ಕಾಗಿ ನಮ್ಮ ಸ್ವಂತ ಇಚ್ಛೆಯಿಂದ, ಸ್ವ ಇಚ್ಛೆಯಿಂದ ಅಥವಾ ಯಾವುದೇ ಒಂದು ದ್ವೇಷಕ್ಕಾಗಿ ನಾವು ಇಂಥ ಒಂದು ಕಾರ್ಯಾಚರಣೆ ಮಾಡುವುದಿಲ್ಲ. ಅದು ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ನಾವೆಲ್ಲ ಆ ರೀತಿ ಕಾರ್ಯಾಚರಣೆ ಮಾಡ್ತೀವಿ. ದಯವಿಟ್ಟು ತಾವು ಈ ಎಲ್ಲ ಜನರಿಗೆ ಅನುಕೂಲ ಆಗುವಂತ ಒಂದು ಸಮುದಾಯವನ್ನ, ಸಮಾಜವನ್ನ, ಈ ಒಂದು ಸಿಟಿಯನ್ನ ನಿರ್ಮಾಣಕ್ಕೆ ನಾವೆಲ್ಲ ನಿಮ್ಮ ಜೊತೆ ಬಂದು ಕೆಲಸ ಮಾಡ್ಲಕ್ ನಾವು ಬರ್ತಾ ಇದ್ದೀವಿ. ದಯವಿಟ್ಟು ನಮಗೆಲ್ಲ ಸಹಕಾರ ಬಿಡ್ಬೇಕು. ಜೊತೆಗೆ ನಮ್ಮನ್ನೂ ತಾವು ಒಬ್ಬ ಮನುಷ್ಯರಂತೆ ಒಂದು ತಿಳಿದು ಯಾವುದೇ ರೀತಿಯ ಹಲ್ಲೆಗಳನ್ನ, ಹಿಂಸೆಗಳನ್ನ ಆಗದಂತೆ ತಾವೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಕೋರುತ್ತಾ, ನಮ್ಮ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಮಾನ್ಯ ಆಯುಕ್ತರ ಮೂಲಕ ಹಾಗೂ ಜಿಲ್ಲೆಯ ಕಮಿಷನರ್ ಅವರ ಮೂಲಕ ನನ್ನ ಒಂದು ಮನವಿ ಅದ. ಏನಂದ್ರ, ನಾವು ಮಹಾನಗರ ಪಾಲಿಕೆ ಎಲ್ಲ ನೌಕರರು ಸಿಬ್ಬಂದಿಯವರು ಹೆಚ್ಚಾಗಿ ಸಾರ್ವಜನಿಕ ಜೀವನದಲ್ಲಿ ನಾವು ಕೆಲಸ ಮಾಡ್ತೀವಿ. ಅಂತ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಅಹಿತರ ಘಟನೆ ನಡೆಯುವ ಸಂದರ್ಭ ತುಂಬಾ ಜಾಸ್ತಿ ಇದೆ. ಅದನ್ನ ತಡೆಯೋಗೋಸ್ಕರ ನಮ್ಮಲ್ಲಿಯೇ ಒಂದು ಪೊಲೀಸ್ ಕೌಂಟ್ರು, ಪೊಲೀಸ್ ಸೆಲ್ ಒಂದು ತ್ವರಿತವಾದಂತಹ ಕಾರ್ಯಾಚರಣೆ ಮಾಡಲಿಕ್ಕೆ ಒಂದು ಸಿಬ್ಬಂದಿ ನಮ್ಮಲ್ಲಿ ನಿಯೋಜಿಸಬೇಕು.
ಇವತ್ತು ಒಂದು ಮನವಿ ಮುಖಾಂತರ ನಮ್ಮ ಸಿಬ್ಬಂದಿಗಳು ಮತ್ತೆ ಅಧಿಕಾರಿ ವರ್ಗದವರು ಒಂದು ಮನವಿ ಕೊಟ್ಟಿದ್ದಾರೆ. ನಿನ್ನೆ ಕೆಲಸಕ್ಕೆ ಹೋದಾಗ ವಾರ್ಡ್ ನಂಬರ್ 4ರಲ್ಲಿ ಅಲ್ಲಿ ಇರ್ತಕ್ಕಂಥ ಸದಸ್ಯರು ನಮ್ಮ ಅಧಿಕಾರಿ ಮತ್ತೆ ಸಿಬ್ಬಂದಿ ಮೇಲೆ ಹಲ್ಲೆ ಥರ ಮಾಡಿ ಅವರಿಗೆ ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ ಅಂತ ಅವ್ರದ್ದು ಕಂಪ್ಲೇಂಟ್ ಇದೆ. ಆ ಕಂಪ್ಲೇಂಟ್ ಪ್ರಕಾರ ಅವರು ಇವತ್ತು FIR ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನಮಗೆ ಏನು ಇವತ್ತು ಮನವಿ ಕೊಡ್ತಾ ಇದ್ದಾರೆ, ಅವ್ರದ್ದು ಸದಸ್ಯತ್ವ ರದ್ದು ಆಗಬೇಕು ಅಂತ. ಅದು ನಾವು ಕಾನೂನು ಪ್ರಕಾರ ಮುಂದೆ ಏನೇನು ಮಾಡಬೇಕು ಅದು ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ. ಮತ್ತೆ ಈ ರೀತಿ ಮುಂದೆ ಯಾವುದೇ ರೀತಿ ಅನಾಹುತ ಆಗಬಾರ್ದು. ಅದಕ್ಕೆ ನಾನು ಪೂಜ್ಯ ಮಹಾಪೌರರ ಜೊತೆ ಇವತ್ತು ಚರ್ಚೆ ಮಾಡ್ತೀನಿ. ಜೊತೆಗೆ ಪೊಲೀಸ್ ಕಮಿಷನರ್ ಸರ್ ಜೊತೆನೂ ಡಿಸ್ಕಷನ್ ಮಾಡ್ತೀನಿ. ಮುಂದೆ ಎಲ್ಲಿಯೂ ಏನಾದರೂ ಈ ರೀತಿ ಅತಿಕ್ರಮಣ ಆಗಲಿ ಅಥವಾ ಒತ್ತುವರಿ ಆಗಲಿ ತೆಗಿಬೇಕಾದ್ರೆ ನಾವು ಭದ್ರತೆಯಿಂದ ಮುಂದಿನ ಕೆಲಸ ಎಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ನಾವು ಈ ಸಮಸ್ಯೆದ ಬಗ್ಗೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿನ್ನೆ ಈ ಒಂದು ಘಟನೆ ಆದವಾಗ ನನಗೆ ಕಾಲ್ ಮಾಡಿದ್ರು. ನಾನು ಫೋನ್ ಮುಖಾಂತರ ಅವ್ರ ಜೊತೆನೂ ಮಾತಾಡಿದ್ದೀನಿ. ಈ ರೀತಿ ಯಾವುದೇ ರೀತಿ ಆಗಬಾರ್ದು, ನಮ್ಮ ಸಿಬ್ಬಂದಿಗಳು ಅಥವಾ ಅಧಿಕಾರಿ ವರ್ಗದ ಮೇಲೆ ಈ ರೀತಿ ಅವಾಚ್ಯ ಶಬ್ದದಿಂದ ಬೈದು ಅಥವಾ ಏಕವಚನಿ ಮಾತಾಡೋದು ಸರಿ ಇರಲ್ಲ. ನೀವು ಏನಾದ್ರೂ ಇದ್ರೆ ನಮ್ ಗಮನಕ್ಕೆ ತರಬೇಕು, ನಾವು ಏನ್ ಮಾಡ್ಬೇಕು ನಾವು ನಮ್ಮ ಅಧಿಕಾರಿ ಜೊತೆ ಚರ್ಚೆ ಮಾಡಿಕೊಂಡು ಮಾಡಬಹುದು ಅಂತ ನಿನ್ನೆ ಅವ್ರ ಜೊತೆ ಇದು ಮಾತುಕತೆ ಆಗಿತ್ತು.
ಹಲ್ಲೆ ಮಾಡಿದ ಪಾಲಿಕೆ ಸದಸ್ಯರಿಗೆ ಹೇಳಿ ಧಿಕ್ಕಾರ. ಅಧಿಕಾರಿಗಳ ಮೇಲೆ ಸಿಬ್ಬಂದಿಗಳ ಮೇಲೆ ಅವಾಚ್ಯ ಶಬ್ದ ನಿಂದಿಸಿದ ಪಾಲಿಕೆ ಸದಸ್ಯರಿಗೆ ಹೇಳಿ ಧಿಕ್ಕಾರ. ಅಧಿಕಾರಿಗಳಿಗೆ ನೌಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಪಾಲಿಕೆ ಸದಸ್ಯರಿಗೆ ಹೇಳಿ ಧಿಕ್ಕಾರ. ಪಾಲಿಕೆ ಸದಸ್ಯರ ಸದಸ್ಯತ್ವ ರದ್ದಾಗಲೇಬೇಕು. ಪಾಲಿಕೆ ಸದಸ್ಯರ ಸದಸ್ಯತ್ವ ರದ್ದಾಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.